ಆದರೆ ಇಲ್ಲಿರುವ ಎಲ್ಲರ ಮುಖಗಳನ್ನು ನೋಡಿದರೆ ಮುಖದ ಮೇಲೊಂದು ಸಂಭ್ರಮ ಇದೆ, ಆಳದಲ್ಲೊಂದು ವಿಷಾದ ಇದೆ. ಅಮೃತ ಅಂದ್ರೆ ಯಾವುದು ಮೃತಿ ಹೊಂದೋದಿಲ್ವೋ ಅದು ಅಂತ, ಯಾವುದು ಮುಗಿಯೋದಿಲ್ವೋ ಅದು. ಯಾವುದಾದ್ರೂ ಸಂಸ್ಥೆಗೆ ಎಪ್ಪತ್ತೈದು ವರ್ಷ ಆದ್ರೆ ಅದನ್ನ ಇಂಗ್ಲಿಷ್ನವರು ಪ್ಲಾಟಿನಂ ಜೂಬಿಲಿ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ಕನ್ನಡದಲ್ಲಿ ಅದಕ್ಕೊಂದು ಅದ್ಭುತವಾದ ಹೆಸರಿಟ್ಕೊಂಡಿದ್ದೇವೆ, ಅಮೃತ ಮಹೋತ್ಸವ ಅಂತ. ಯಾವುದು ಮೃತಿಯನ್ನ ಹೊಂದೋದಿಲ್ವೋ ಅದು ಅಮೃತ. ನಾವು ಭಾರತೀಯರು ಸಹಜವಾಗಿ ಪ್ರಪಂಚದಲ್ಲೆಲ್ಲಿಯೂ ಈ ತರದ ವಿದ್ಯಮಾನ ಕಾಣಿಸೋದಿಲ್ಲ. ಭಾರತೀಯರ ಎಲ್ಲ ಕಲ್ಪನೆಗಳಲ್ಲಿ, ಕಥೆಗಳಲ್ಲಿ ಎಲ್ಲವೂ ಶುಭಾಂತ್ಯ ಆಗುತ್ತೆ, ಎಲ್ಲವೂ ಕೊನೆಯಲ್ಲಿ ಒಳ್ಳೇದಾಗಬೇಕು. ಭಾರತವೇ ಕಟ್ಟಿದಂತಹ ರಾಮಾಯಣ ಮಹಾಭಾರತಗಳು ಕೂಡ ಕೊನೆಯಲ್ಲಿ ಶುಭಾಂತ್ಯವಾಗ್ತವೆ. ಪಾಶ್ಚಿಮಾತ್ಯರಲ್ಲಿ ದುರಂತ ವಿಷಾದಾಂತಗಳು ಇರ್ತವೆ. ಅವರ ವಾದ ಏನು ಅಂದ್ರೆ, ಯಾವುದಾದ್ರೂ ಕತೆ ದುರಂತವಾದ್ರೆ, ವಿಷಾದಾಂತವಾದ್ರೆ ಮನುಷ್ಯನನ್ನ ಬಹಳ ಕಾಡುತ್ತೆ ಅದು ಅಂತ. ನಾವೊಂದು ಸಿನಿಮಾನ ನಾಟಕನ ನೋಡಿ ಅದರ ಕೊನೆ ವಿಷಾದವಾಗಿದ್ರೆ, ಅದರ ಕೊನೆಯಲ್ಲಿ ಒಂದು ದುರಂತ ಇದ್ರೆ, ನಾವು ಮನೆಗೆ ಹೋಗುವಾಗ್ಲೂ ಛೇ ಹಾಗೆ ಆಗ್ಬಾರ್ದಾಗಿತ್ತು ಅಂತ ಅನ್ಕೊಂಡು ಹೋಗ್ತೀವಿ. ಅಂದ್ರೆ ಬಹಳ ಕಾಲ ನಿಮ್ಮ ಮನಸ್ಸಿನಲ್ಲಿ ಅದು ಕಾಡಬೇಕಾದ್ರೆ ಅದೆಲ್ಲವೂ ಒಳ್ಳೇದೇ ಆಗ್ಬೇಕಾಗಿಲ್ಲ ಅಂತ. ಆದ್ರೆ ಭಾರತೀಯ ದೃಷ್ಟಿ ಯಾವುದು ಅಂದ್ರೆ, ಏನೆಲ್ಲ ಕದನ ಕೋಲಾಹಲ ನಡೆದ್ರು ಕೊನೆಯಲ್ಲಿ ಒಳ್ಳೇದಾಗತ್ತೆ, ಒಳ್ಳೇದಾಗತ್ತೆ, ಆಗ್ಬೇಕು ಅನ್ನೋದು ಭಾರತೀಯ ದೃಷ್ಟಿ. ಬಂಧುಗಳೇ, ನಾ ಈ ಎಲ್ಲ ಪೀಠಿಕೆಯನ್ನ ಯಾಕೆ ಹೇಳ್ತಿದ್ದೇನೆ ಅಂತ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ಮೈಶುಗರ್ ಪ್ರೌಢಶಾಲೆ ಎಪ್ಪತ್ತೈದು ವರ್ಷಗಳ ಹಿಂದೆ ಈ Mandya ನಗರದಲ್ಲಿ ಆರಂಭ ಆಯ್ತಲ್ಲ. ಆವಾಗ Mandya ನಗರದ ಶೈಕ್ಷಣಿಕ ಸ್ಥಿತಿ ಏನು ಚೆನ್ನಾಗಿರ್ಲಿಲ್ಲ. ಸಭೆಯಲ್ಲಿ ಒಂಚೂರು ಸತ್ಯ ಮಾತಾಡ್ಕೊಳ್ಳೋಣ, ನಮ್ಬೆನ್ ನಾವೇ ತಟ್ಕೊಂಡು ನಮ್ಮ ಕಾಲಿಗೆ ನಾವೇ ನಮಸ್ಕಾರ ಮಾಡ್ಕೊಳ್ಳೋದು ಬೇಡ. ನಾವೆಲ್ಲ ಚಿಕ್ಕವರಾಗಿದ್ದಾಗ ನಮ್ಮೂರಿಗೊಂದು ಸರ್ಕಾರಿ ಪತ್ರ ಬಂದ್ರೆ ಅದನ್ನು ಓದೋದಕ್ಕೆ ಜನ ಸಿಗ್ತಿರ್ಲಿಲ್ಲ, ಓದೋರೇ ಇರ್ಲಿಲ್ಲ, ಯಾವ ಹಳ್ಳಿಯಲ್ಲೂ ಇರ್ತಿರ್ಲಿಲ್ಲ. ಒಂದ್ ಊರಿಗೆ ಇಬ್ರೋ ಮೂರ್ ಜನನೋ ನಾಲ್ಕು ಜನನೋ ಅಲ್ಪ ಸ್ವಲ್ಪ ಅಕ್ಷರಸ್ಥರಿದ್ರು. ಆ ಪರಿಸ್ಥಿತಿ Mandya ಜಿಲ್ಲೆ ಇರಲ್ಲ.
ಗಾಂಧೀಜಿ ಸ್ವಾತಂತ್ರ್ಯ ಹೋರಾಟ ಮಾಡ್ತಿದ್ದ ಕಾಲದಲ್ಲಿ, ನಾನು ಹಲವಾರು ಪ್ರಸಂಗಗಳಲ್ಲಿ ಇದನ್ನು ಹೇಳಿದ್ದೀನಿ, ಅವರು ಇಂಗ್ಲೆಂಡಿನ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್ ಅವರನ್ನು ಭೇಟಿ ಮಾಡ್ತಿದ್ರು. ಚರ್ಚಿಲ್ ಬಹಳ ಮೇಧಾವಿ ರಾಜಕಾರಣಿ. ಅವನನ್ನ ಮಾತಿನಲ್ಲಿ ಸೋಲ್ಸೋದು ಬಹಳ ಕಷ್ಟ ಯಾರಿಗಾದ್ರು. ಅವನು ಗಾಂಧಿಗೆ ಒಂದು ಮಾತು ಹೇಳಿ ಗಾಂಧಿಯನ್ನು ಚುಡಾಯಿಸ್ತಾ ಇದ್ದ. ಗಾಂಧಿ, ನಿಮ್ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತ ಕೇಳ್ತೀಯ, ನಾಚಿಕೆ ಆಗಲ್ವೇನಪ್ಪ ನಿನಗೆ? ಸಂಕೋಚ ಆಗಲ್ವಾ? ನಿಮ್ಮ ದೇಶದಲ್ಲಿ ಶೇಕಡ ತೊಂಬತ್ತು ಜನ ಅಕ್ಷರಸ್ಥರು ಅಲ್ಲ, ನೂರಕ್ಕೆ ತೊಂಬತ್ತು ಜನಕ್ಕೆ ನೀವು ಅಕ್ಷರ ಕೂಡ ಕೊಟ್ಟಿಲ್ಲ. ನಮ್ ದೇಶ ನಾವೇ ಆಳ್ಕೋತೀವಿ ಅಂತೀರಲ್ಲ, ನಿನಗೆ ನಾಚಿಕೆ ಆಗಲ್ವಾ? ಗಾಂಧಿಯವರ ಆಟೋಬಯೋಗ್ರಫಿಯಲ್ಲಿ ಬರೀತಾರೆ, ಚರ್ಚಿಲ್ ಹೀಗೆ ಮಾತಾಡಿದಾಗೆಲ್ಲ I used to bow my head with shame, ನಾನು ನಾಚಿಕೆಯಿಂದ ತಲೆ ತಗ್ಗಿಸ್ಬಿಡ್ತಿದ್ದೆ ಅಂತ ಬರೀತಾರೆ. ಆದ್ರೆ ಗಾಂಧಿ ಚರ್ಚಿಲನ ಮಾತಿಗೆ ಸೋಲಿಲ್ಲ. ಅವರೊಂದು ಬಹಳ ಅದ್ಭುತವಾದ ಮಾತು ಹೇಳ್ತಾರೆ, ಬರೀ ಅಕ್ಷರಗಳಲ್ಲಿ ಮಾತ್ರ ವಿದ್ಯೆ ಇದೆ ಅನ್ನುವುದು ನಿಮ್ಮ ಪಾಶ್ಚಿಮಾತ್ಯ ಜಗತ್ತಿನ ಮೌಢ್ಯ. ಅಕ್ಷರವಿಲ್ಲದೆಯೂ ವಿದ್ಯೆ ಇದೆ. ನಮ್ಮ ಭಾರತ ದೇಶದಲ್ಲಿ ಅಕ್ಷರವಿಲ್ಲದೆ ಬಹಳ ಅದ್ಭುತವಾದ ವಿದ್ಯೆಯನ್ನು ಬಹಳ ಕಾಲ ಜನ ಕಾಪಿಟ್ಟುಕೊಂಡು ಬಂದಿದ್ದಾರೆ. ನೀನು ಹೇಳಿದ್ದೇ ವಿದ್ಯೆಯ ವ್ಯಾಖ್ಯೆ ವ್ಯಾಖ್ಯಾನ ಅಲ್ಲ. ಯಾವ ಯಾವುದೋ ವಿದ್ಯೆಗಳು ಭಾರತ ದೇಶದಲ್ಲಿ ಅಕ್ಷರವಿಲ್ಲದೆಯೂ ಇವೆ. ಉದಾಹರಣೆಗೆ ಕೃಷಿ. ಕೃಷಿ ಅಕ್ಷರವಿಲ್ಲದ ವಿದ್ಯೆ. ನಾವು ಆಧುನಿಕ ಜಗತ್ತಿನಲ್ಲಿ ಅದನ್ನು ವಿದ್ಯೆ ಅಂತ ಕರೀಲಿಲ್ಲ, ಆದ್ರೆ ಅದೊಂದು ಅದ್ಭುತವಾದ ವಿದ್ಯೆ. ನಮ್ಮಲ್ಲಿ ಖನಿಜಗಳನ್ನ ಸೋಸುವಂತ, ಅದಿರನ್ನ ತೆಗೆದು ಅದನ್ನು ಪರಿಷ್ಕರಿಸುವಂತ ಒಂದು ಅದ್ಭುತವಾದ ಕಲೆ ಭಾರತೀಯರಿಗೆ ಸಿದ್ಧಿಸಿತ್ತು. ಆದ್ರೆ ಅದನ್ನ ವಿದ್ಯೆ ಅಂತ ಕರೆದ ಕರೆದಿರ್ಲಿಲ್ಲ. ಇಂಜಿನಿಯರಿಂಗ್ ನಲ್ಲಿ ಮೆಟಲರ್ಜಿ ಬರೋದಕ್ಕೆ ಮುಂಚೆನೆ ಭಾರತ ದೇಶದಲ್ಲಿ ಚಿನ್ನ ಇತ್ತು, ಮೆಟಲರ್ಜಿ ಬಂದಿದ್ದ ನಂತರ. ಆದ್ರಿಂದ ಗಾಂಧಿ ಹೇಳ್ತಾರೆ, ವಿದ್ಯೆ ಅನ್ನುವುದು ಅಕ್ಷರ ವಿದ್ಯೆಯಲ್ಲಿ ಮಾತ್ರ ಇರುವುದಿಲ್ಲ, ಅಕ್ಷರವಿಲ್ಲದೆಯೂ ವಿದ್ಯೆ ಇರುತ್ತೆ. ನನಗೆ ವಿಷಯಾಂತರ ಮಾಡೋದಕ್ಕೆ ಇಷ್ಟ ಇಲ್ಲ. ನಾನೇನು ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂದ್ರೆ, ಅಕ್ಷರ ವಿದ್ಯೆ ಆಧುನಿಕ ಜಗತ್ತಿನ ಅತ್ಯಂತ ಅಗತ್ಯ. ಈಗ ನಾವಿವೆಲ್ಲ ಕತೆ ಹೊಡಿತಾ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಅಕ್ಷರವಿಲ್ಲದೆಯೂ ವಿದ್ಯೆ ಇರುತ್ತೆ ನಿಜ, ಆದ್ರೆ ಅಕ್ಷರ ವಿದ್ಯೆ ಈ ಜಗತ್ತಿಗೆ ಬಹಳ ಮುಖ್ಯವಾದದ್ದು. ಬಂಧುಗಳೇ, ಪರಿಸ್ಥಿತಿ ಹೇಗಿದೆ ಗೊತ್ತಾ?
ಆಧುನಿಕ ಕಾಲ ಇಡೀ ಜಗತ್ತಿನಲ್ಲಿ ಒಂದು ವಿದ್ಯಮಾನ ನಡೀತಾ ಇದೆ. ಏನಂದ್ರೆ, ನಿನಗೆ ಯೋಗ್ಯತೆ ಇದ್ರೆ, ನಿನಗೆ ಅರ್ಹತೆ ಇದ್ರೆ ನೀನು ಉಳ್ಕೊ, ಇಲ್ಲದೆ ಅಂದ್ರೆ ಹಾಳಾಗೋಗು. ನೀನ್ ಬದುಕೋದಾದ್ರೆ ಬದುಕು, ಇಲ್ಲದೆ ಹೊರಟೋಗು. ಭಾರತ ದೇಶದ ಸರ್ಕಾರ ಮೊದಲಿನಿಂದಲೂ it is a welfare government, ಅದೊಂದು ಕಲ್ಯಾಣಮುಖಿಯಾದ ಸರ್ಕಾರ. ಭಾರತ ದೇಶದ ಪೂರ್ವಸೂರಿಗಳ ದೃಷ್ಟಿ ಏನು ಅಂದ್ರೆ, ನಾವೊಂದು ಕಲ್ಯಾಣ ರಾಜ್ಯ ಮಾಡಬೇಕು, ವೆಲ್ಫೇರ್ ಗವರ್ಮೆಂಟ್ ಮಾಡಬೇಕು. ವೆಲ್ಫೇರ್ ಗವರ್ಮೆಂಟ್ ಏನ್ ಹೇಳುತ್ತೆ ಅಂದ್ರೆ, ಯಾರು ದುರ್ಬಲರೋ ಅವರನ್ನ ಎತ್ಕೊಂಡ್ ಜೊತೆಯಲ್ಲಿ ಕರ್ಕೊಂಡು ಹೋಗು ಅಂತ ಅನ್ನತ್ತೆ. ಯಾರಿಗೆ ತೊಂದರೆ ಇದೆಯೋ ಅವ್ರಿಗೆ ಸಹಾಯ ಮಾಡು ಅನ್ನತ್ತೆ. ಯಾರು ಅವಕಾಶ ವಿಹೀನರಾಗಿದ್ದಾರೋ ಅವರಿಗೆ ಅವಕಾಶಗಳನ್ನು ಕೊಡು ಅಂತ ಅನ್ನತ್ತೆ. ಅದು ವೆಲ್ಫೇರ್ ಸಿಸ್ಟಮ್. ಆದ್ರೆ ಪ್ರಪಂಚದಲ್ಲಿ ಗ್ಲೋಬಲೈಸೇಷನ್ ಆಯ್ತಲ್ಲ, ಜಾಗತೀಕರಣ ಆಯ್ತಲ್ಲ, ಅದಾದ ಮೇಲೆ ವಿದ್ಯಮಾನ ಬದಲಾಗಿದೆ. ಇದೇನ್ ಹೇಳುತ್ತೆ ಅಂದ್ರೆ, ನೀನು ದುರ್ಬಲನಾದ್ರೆ ನಿನ್ನ ಎತ್ಕೊಂಡು ಹೋಗಕ್ಕೆ ಯಾರು ಇಲ್ಲಪ್ಪ ಇನ್ಮೇಲೆ, ನಾನು ಬದುಕಬೇಕು ಅಂತ ನೀನೇ ನಿರ್ಧಾರ ಮಾಡ್ಬೇಕು, ನಾನು ಉಳಿಬೇಕು ಅಂತ ನೀನೇ ನಿರ್ಧಾರ ಮಾಡ್ಬೇಕು. ಇದನ್ನ ಕ್ಯಾಪಿಟಲಿಸ್ಟಿಕ್ ಅಪ್ರೋಚ್ ಅಂತಾರೆ.